ಸ್ನೇಹಿತರ, welcome back to Mahi Updates YouTube channel. ನಾನು ನಿಮ್ಮ mahigowda ಮಾತಾಡ್ತಿರೋದು. ಇವತ್ತಿನ ಈ ವಿಡಿಯೋದಲ್ಲಿ ಇತ್ತೀಚೆಗೆ ವೈರಲ್ ಆಗ್ತಿರುವಂತಹ ನ್ಯೂಸಸ್ ಬಗ್ಗೆ, ಇತ್ತೀಚೆಗೆ ವೈರಲ್ ಆಗ್ತಿರುವಂತಹ ಒಂದು ಇನ್ಫಾರ್ಮೇಷನ್ ಬಗ್ಗೆ ನಾನು ನಿಮಗೆ ಒಂದಿಷ್ಟು ಕಂಪ್ಲೀಟ್ ಅಪ್ಡೇಟನ್ನು ಕೊಡ್ತೇನೆ. ಇನ್ನು ಮುಂದೆ ಈ ಒಂದು ರಾಜ್ಯ ಸರ್ಕಾರ ಮಾಡಿರುವಂತಹ ಐದು ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸ್ತಾರೆ ಅಂತ ಹೇಳಿಬಿಟ್ಟು, ಅದು ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹಜ್ಯೋತಿ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು ಅಥವಾ ಯುವನಿಧಿ ಯೋಜನೆ ಆಗಿರ್ಬೋದು. ಈ ರೀತಿ ಇಲ್ಲಿ ಕೆಲವಾರು ಕಡೆ ಒಂದಿಷ್ಟು ನ್ಯೂಸಸ್ ಆದರೆ ವೈರಲ್ ಆಗ್ತಿದ್ದಾವೆ. ಇಷ್ಟಕ್ಕೂ ಸಹ ಸದ್ಯದ ಮಟ್ಟಿಗೆ ಇರುವಂತಹ ಅಪ್ಡೇಟ್ಸ್ ಏನು, ನೀವು ಫಲಾನುಭವಿಗಳು ಏನು ತಿಳ್ಕೊಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ, ಎಲ್ಲೂ ಸಹ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ನಾನು ನಿಮಗೆ ಇದೇ ಥರದ ಎಲ್ಲ ಯೂಸ್ಫುಲ್ ಅಪ್ಡೇಟ್ಸನ್ನು ಕೊಡ್ತಾನೆ ಬರ್ತಿದ್ದೀನಿ. ಹಾಗಾಗಿ ಮರೀದೆ ಪ್ರತಿಯೊಬ್ಬರೂ ಸಹ ದಯವಿಟ್ಟು ಲೈಕನ್ನು ಮಾಡಿ ಆ್ಯಂಡ್ ಹಾಗೇನೂ ಸಬ್ಸ್ಕ್ರೈಬನ್ನು ಮಾಡಿಕೊಂಡು ಇದೇ ಥರದ ಎಲ್ಲ ಹೆಚ್ಚು ಹೆಚ್ಚಿನ ಅಪ್ಡೇಟ್ಸನ್ನು ಪಡ್ಕೊಳ್ಳಿ. ಮರೀದೆ ಎಲ್ಲರೂ ಸಹ ಲೈಕನ್ನು ಮಾಡಿ, ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣಿಸಿರುತ್ತೆ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಈಗ ನಿನ್ನೆ ಲೋಕಸಭಾ ಎಲೆಕ್ಷನ್ಸ್ದು ರಿಸಲ್ಟ್ಸ್ ಬಂದಾಗ್ಲಿಂದನೂ ಈ ಒಂದು ನ್ಯೂಸ್ ಆದರೆ ವೈರಲ್ ಆಗ್ತಿದೆ. ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಮಾಡಿದಂತಹ ಐದು ಗ್ಯಾರಂಟಿ ಯೋಜನೆಗಳು ಏನಿದಾವೆ, ಈ ಒಂದು ಗ್ಯಾರಂಟಿ ಯೋಜನೆಗಳ ಲಾಭ ಇನ್ನು ಮುಂದೆ ಬರೋದು ಡೌಟು ಅಂತ ಹೇಳಿಬಿಟ್ಟು ಫಲಾನುಭವಿಗಳು ನೋಡಿ ಈ ರೀತಿಯಂತಹ ಒಂದು ಇನ್ಫಾರ್ಮೇಷನನ್ನು ಕೇಳಿದಾಗ ಆಗಲಿ ಅಥವಾ ನೀವು ಬೇರೆ ಕಡೆ ನೋಡಿದಾಗ ಆಗಲಿ, ಇಷ್ಟಕ್ಕೂ ಸಹ ಈ ಒಂದು ಇನ್ಫಾರ್ಮೇಷನ್ ಏನಿದೆ, ಅಪ್ ಟು ಅಪ್ಡೇಟ್ ಏನಿದೆ, ಇದು ನಿಜಾನ ಸುಳ್ಳ ಅಂತಕ್ಕಂಥದ್ದನ್ನು ನೀವು ವೆರಿಫಿಕೇಷನ್ ಮಾಡಬೇಕು. ಅಲ್ಲಿಯ ತನಕ ನೀವು ತಲೆಗೆ ಹಾಕೋಬಾರ್ದು. ಮೊದಲಿಗೆ ನೋಡಿ, ನಮ್ಮ ಒಂದು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗ ಐದು ಗ್ಯಾರಂಟಿ ಯೋಜನೆಗಳನ್ನು ತಂತು. ಈಗ ಈ ಒಂದು ಗೃಹಲಕ್ಷ್ಮಿ ಯೋಜನೆ, ಗೃಹಜ್ಯೋತಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಶಕ್ತಿ ಯೋಜನೆ, ಯುವ ನಿಧಿ ಯೋಜನೆ, ಈ ಒಂದು ಎಲ್ಲ ಯೋಜನೆಗಳಲ್ಲಿ ಈಗ ಗೃಹಜ್ಯೋತಿ ಯೋಜನೆ ಏನಾಗ್ತಿದೆ, ಪ್ರತಿ ತಿಂಗಳೂ ಸಹ ಕರೆಂಟ್ ಬಿಲ್ ಫ್ರೀ ಬರ್ತಿದೆ. ಅದಕ್ಕೆ ಒಂದಿಷ್ಟು ಕಂಡೀಷನ್ಸನ್ನು ಇಟ್ಟರು, ಅದೇನೂ ಸಹ ತೊಂದರೆ ಇಲ್ಲ. ಇನ್ನು ಅಂಡ ಹಾಗೇನು ಜೊತೆಗೆ ಶಕ್ತಿ ಯೋಜನೆ ಅಡಿ ಮಹಿಳೆಯರು ಆಧಾರ್ ಕಾರ್ಡನ್ನು ತೋರಿಸ್ಬಿಟ್ಟು ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡ್ತಿದ್ದಾರೆ. ಅಂಡ್ ಈ ಗೃಹಲಕ್ಷ್ಮಿ ಯೋಜನೆಯೂ ಸಹ ಪ್ರತಿ ತಿಂಗಳು ಕರೆಕ್ಟಾಗಿ ಬರ್ತಿದೆ, ಫಲಾನುಭವಿಗಳಿಗೆ ಏನು ತೊಂದರೆ ಇಲ್ಲ. ಈಗಾಗಲೇ ಹತ್ತು ಕಂತು ಹಣ ರಿಸೀವ್ ಆಗಿದೆ. ಬಟ್ ಈ ಒಂದು ಅನ್ನಭಾಗ್ಯ ಯೋಜನೆಯಡಿ ಏಪ್ರಿಲ್ ತಿಂಗಳ ಹಣ ಅಂಡ್ ಹಾಗೇನು ಮೇ ತಿಂಗಳ ಹಣ ಫಲಾನುಭವಿಗಳಿಗೆ ಬಂದಿಲ್ಲ. ಹಾಗಾಗಿ ಫಲಾನುಭವಿಗಳು ಸ್ವಲ್ಪ ಭಯ ಪಡ್ತಿದ್ದಾರೆ. ಅಂದ್ರೆ ಈ ಒಂದು ಹಣ ಇನ್ನೂ ಬಂದೇ ಇಲ್ಲಲ್ವಾ, ಇದು ಮುಂದಿನ ದಿನಗಳಲ್ಲಿ ಏನಾದರೂ ಸ್ಟಾಪ್ ಆಗುತ್ತಾ ಅಂತ ಹೇಳಿಬಿಟ್ಟು. ಅಂಡ್ ಹಾಗೇನು ಈ ಒಂದು ಯುವ ನಿಧಿ ಯೋಜನೆಯಡಿ ಸಾಕಷ್ಟು ಸ್ಟೂಡೆಂಟ್ಸ್ಗಳಿಗೆ ಹಣ ಆದರೆ ಬಂದಿಲ್ಲ. ಹಾಗಾಗಿ ಆ ಒಂದು ಸ್ಟೂಡೆಂಟ್ಸಲ್ಲಿ ಒಂದಿಷ್ಟು ಕನ್ಫ್ಯೂಷನ್ ಆದರೆ ಇರುತ್ತೆ. ಬಟ್ ನೋಡಿ, ಈಗ ಈ ಒಂದು ನೆನ್ನೆ ರಿಸಲ್ಟ್ಸ್ದು ಎಲೆಕ್ಷನ್ ರಿಸಲ್ಟ್ಸ್ ಬಂದಿದ್ದ ಆದಮೇಲೆ ಒಂದು ಮೋಸ್ಟ್ ಆಫ್ the chances ಸೆಂಟ್ರಲಲ್ಲಿ ಮತ್ತು ಬಿ ಜೆ ಪಿ ಸರ್ಕಾರನೇ ಬರುತ್ತೆ ಅಂತ ಗೊತ್ತಾಗ್ಬಿಟ್ಟು ಈಗ ನೀವು ಫಲಾನುಭವಿಗಳು ಏನು ಕೇಳ್ತಿದ್ರ ಸರ್, ಹಾಗಿದ್ರೆ ಈ ಒಂದು ನಮ್ಮ ರಾಜ್ಯದಲ್ಲಿ ಈ ಒಂದು ಎಲ್ಲ ಐದು ಗ್ಯಾರಂಟಿ ಯೋಜನೆಗಳನ್ನು ಸ್ಟಾಪ್ ಮಾಡ್ತಾರಾ ಏನು ಸರ್ ಅಂತ ಹೇಳಿಬಿಟ್ಟು ನಾನು ನಿಮ್ಗೆ ಹೇಳ್ತಿದ್ದೀನಿ ನೋಡಿ. ಇದ್ರ ಬಗ್ಗೆ ಈಗಾಗಲೇ ಸಹ ಸರ್ಕಾರದ ಕಡೆಯಿಂದ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗ ಈ ಒಂದು ಎಲೆಕ್ಷನ್ ರಿಸಲ್ಟ್ಸ್ ಬರೋದಕ್ಕಿಂತ ಮುಂಚೆನೇ ನಮ್ಮ ಒಂದು ರಾಜ್ಯ ಸರ್ಕಾರದಿಂದ ಹೇಳಿಕೆಯನ್ನು ಕೊಟ್ಟಿದ್ರು. ಸೆಂಟ್ರಲಲ್ಲಿ ನಮ್ಮ ಒಂದು ಸರ್ಕಾರ ಬಂದ್ರೂ ಇನ್ ಕೇಸ್ ಬಂದಿಲ್ಲ ಅಂತ ಅಂದ್ರೂ ನಾವು ಈ ಒಂದು ಐದು ಗ್ಯಾರಂಟಿ ಯೋಜನೆಗಳನ್ನು ಐದು ವರ್ಷನೂ ಕೊಡ್ತೀವಿ ಅಂತ ಹೇಳಿಬಿಟ್ಟು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೀವು ಸದ್ಯಕ್ಕೆ ಯಾರನ್ನೂ ಸಹ ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆ್ಯಂಡ್ ಹಾಗೇನು ಇನ್ನೊಂದು ಹೇಳಿಕೆಯನ್ನು ಕೊಟ್ಟಿದ್ದರು, ಸೆಂಟ್ರಲಲ್ಲಿ ಏನಾದರೂ ಕಾಂಗ್ರೆಸ್ ಸರ್ಕಾರ ಬಂದರೆ ನಾವು ನಿಮಗೆ ಮಹಾಲಕ್ಷ್ಮಿ ಯೋಜನೆಯನ್ನು ಜಾರಿ ತರ್ತೀವಿ. ಈ ಒಂದು ಮಹಾಲಕ್ಷ್ಮಿ ಯೋಜನೆಯಡಿ ಮಹಿಳೆಯರಿಗೆ ಪ್ರತಿ ವರ್ಷಕ್ಕೆ ಒಂದು ಲಕ್ಷ ಅಮೌಂಟ್ ಆದರೆ ಸಿಗುತ್ತೆ ಅಂತ ಹೇಳಿಬಿಟ್ಟು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಬಿಟ್ಟರೆ ಸೆಂಟ್ರಲಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿಲ್ಲ ಅಂತ ಅಂದರೆ ನಾವು ನಮ್ಮ ಒಂದು ರಾಜ್ಯದಲ್ಲಿ ಈ ಒಂದು ಐದು ಗ್ಯಾರಂಟಿ ಯೋಜನೆಗಳನ್ನು ಸ್ಟಾಪ್ ಮಾಡ್ತೀವಿ ಅಂತ ಹೇಳಿಬಿಟ್ಟು ಎಲ್ಲೂ ಸಹ ಒಂದು ಹೇಳಿಕೆಯನ್ನು ಕೊಟ್ಟಿಲ್ಲ. ಅಂಡ್ ಇನ್ನು ಹೇಳಿಕೆ ಕೊಟ್ಟಿರುವಂಥದ್ದು ನಿಮಗೆ ಐದು ಗ್ಯಾರಂಟಿ ಯೋಜನೆಗಳು ಏನಿದಾವೆ, ಈ ಒಂದು ಐದು ಗ್ಯಾರಂಟಿ ಯೋಜನೆಗಳ ಲಾಭವನ್ನು ನೀವು ಈಗ ಏನು ಪಡ್ಕೋತಿದ್ದೀರೋ ಅದೇ ರೀತಿಯಲ್ಲಿ ಮುಂದೆನೂ ಸಹ ಪಡ್ಕೋತೀರಾ. ಯಾವುದೇ ಕಾರಣಕ್ಕೂ ಸಹ ಇದು ಕ್ಯಾನ್ಸಲ್ ಆದರೆ ಆಗೋದಿಲ್ಲ. ಕೆಲವೊಂದಿಷ್ಟು ವಿರೋಧ ಪಕ್ಷಗಳಿಂದ ಆಗಿರ್ಬೋದು ಅಥವಾ ಕೆಲವೊಂದಿಷ್ಟು ರೂಮರ್ಸನ್ನು ಸ್ಪ್ರೆಡ್ ಮಾಡ್ತಿದ್ದಾರೆ. ಅದಕ್ಕೆ ಫಲಾನುಭವಿಗಳು ಯಾರನ್ನು ಸಹ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಇಲ್ಲಿ ಯಾರೂ ಸಹ ಒಂದು ಹೇಳಿಕೆಯನ್ನು ಕೊಟ್ಟಿಲ್ಲ. ಈಗ ನಿಮಗೆ ಈ ಒಂದು ಗೃಹಲಕ್ಷ್ಮಿ ಹತ್ತನೇ ಕಂತು ಹಣವರೆಗೂ ರಿಸೀವ್ ಮಾಡ್ಕೊಂಡಿದ್ದೀರಾ. ಇನ್ನು ನೆಕ್ಸ್ಟು ಅತಿ ಶೀಘ್ರದಲ್ಲೇ ಹನ್ನೊಂದನೇ ಕಂತು ಹಣ ಬರುತ್ತೆ. ಜೊತೆಗೆ ಈ ಒಂದು ಅನ್ನಭಾಗ್ಯ ಯೋಜನೆಯ ಹಣ ಏಪ್ರಿಲ್ ಅಂಡ್ ಹಾಗೇನೂ ಸಹ ಮೇ ತಿಂಗಳ ಹಣ ನಿಮಗೆ ಪೆಂಡಿಂಗ್ ಇದೆ, ಅದನ್ನು ಸಹ ಅತಿ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತಾರಂತ. ಆ್ಯಂಡ್ ಯುವ ನಿಧಿ ಯೋಜನೆಯಲ್ಲಿ ಕೆಲವೊಂದಿಷ್ಟು ಸ್ಟೂಡೆಂಟ್ಸ್ಗೆ ತೊಂದರೆ ಆಗ್ತಿದೆ, ಅದ್ರ ಬಗ್ಗೆನೂ ಆದಷ್ಟು ಬೇಗ ಸಾಲ್ವ್ ಮಾಡ್ತಾರೆ. ಜೊತೆಗೆ ಈಗ ನೆಕ್ಸ್ಟ್ ನಿಮಗೆ ಇರುವಂತಹ ಈ ಒಂದು ಗೃಹಜ್ಯೋತಿ ಯೋಜನೆ, ಶಕ್ತಿ ಯೋಜನೆ ನಿಮಗೆ ಆ್ಯಸ್ ಯೂಶುವಲ್ ಆಗಿ ಏನು ಈ ಒಂದು ಲಾಭ ಇತ್ತು ಆ ಒಂದು ಲಾಭ ನಿಮಗೆ ಕಂಟಿನ್ಯೂನೇ ಆಗ್ತಿದೆ. ಫಲಾನುಭವಿಗಳು ಯಾರೂ ಸಹ ಟೆನ್ಷನ್ ತಗೊಳ್ಳೋದಕ್ಕೆ ಹೋಗ್ಬಿಡಿ. ಈಗಾಗಲೇ ಹೇಳಿದ್ದಾರೆ, ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿಲ್ಲ ಅಂತ ಅಂದ್ರೂ ನಮ್ಮ ಒಂದು ರಾಜ್ಯದಲ್ಲಿ ಕೊಟ್ಟಿರುವಂತಹ ಐದು ಗ್ಯಾರಂಟಿ ಯೋಜನೆಗಳು ಈ ಲಾಭ ನಿಮಗೆ ಸಿಗುತ್ತೆ. ಯಾವುದೇ ಕಾರಣಕ್ಕೂ ಸಹ ಸ್ಟಾಪ್ ಆಗಿಲ್ಲ, ಸ್ಟಾಪ್ ಆಗೋದನ್ನು ಸಹ ಇಲ್ಲ ಅಂತ ಹೇಳಿಬಿಟ್ಟು ಒಂದಿಷ್ಟು ಅಪ್ಡೇಟ್ಸ್ ಆದರೆ ಬರ್ತಿದ್ದಾವೆ. ಇವತ್ತಿನ ಈ ವಿಡಿಯೋ ನೋಡಿದ ಆದಮೇಲೆ ಫಲಾನುಭವಿಗಳು ನಿಮ್ಮ ಒಂದು ಒಪಿನಿಯನ್ ಏನಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಅಂಡ್ ಹಾಗೇನು ಇದೇ ಥರದ ಎಲ್ಲ ಹೆಚ್ಚು ಹೆಚ್ಚಿನ ಅಪ್ಡೇಟ್ಸ್ಗಾಗಿ Mahi Updates YouTube ಚಾನಲನ್ನು ಈ ಕೂಡಲೇ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ.